ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಎರಡು ಪುಟ ಸಂಖ್ಯೆ ಮೂವತ್ತಕ್ಕೆ ಸಂಬಂಧಪಟ್ಟಂತೆ ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿಯ ಉದ್ದಗಳನ್ನು ಗುರುತಿಸ್ತಕ್ಕಂಥದ್ದು. ನೀಲಿ ರೇಖೆಯ ಉದ್ದ ಎಷ್ಟು ಅಂತೇಳಿ ಕೇಳಿದೆ. ನೀಲಿ ರೇಖೆಯ ಉದ್ದ ಎಷ್ಟು ಅಂತೇಳಿ ನೋಡಿ, ಇಲ್ಲಿ ಏನ್ ಮಾಡಿದ್ದಾರೆ, ಸೊನ್ನೆಯಿಂದ ಒಂದು, ಈ ಒಂದು ಯೂನಿಟ್ ಅನ್ನ ಒಂದು ಎರಡು ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಸೊ ಎರಡು ಭಾಗಗಳಾಗಿ ಮಾಡಲಾಗಿದೆ, ಎರಡು ಸಮಭಾಗಗಳಾಗಿ ಮಾಡಲಾಗಿದೆ. ಸೊ ಅಲ್ಲಿಗೆ ಇದು ಒಂದನೆಯದು, ಎರಡನೇ ಒಂದು. ಇದನ್ನು ನೋಡಿ, ಈ ಒಂದನೇ ಏನಂತ ಬರಿತೀವಿ, ಎರಡನೇ ಎರಡು. ಎರಡನೇ ಎರಡು ಅಂತಂದ್ರೆ ಎರಡು ಸಮಭಾಗಗಳಲ್ಲಿ ಎರಡು ಭಾಗಗಳನ್ನು ತೆಗೆದುಕೊಂಡಿದ್ದೇನೆ ಅಂತ ಅರ್ಥ. ಅಲ್ಲಿಗೆ ಒಂದು ಪೂರ್ಣ ಭಾಗ. ಹಾಗಾಗಿ ಇದನ್ನ ನಾವು ಎರಡನೇ ಒಂದು, ಇದು ಎರಡನೇ ಎರಡು, ಇಲ್ಲಿ ಬಂದ್ರೆ ಇದು ಎರಡನೇ ಮೂರು, ಇದು ಎರಡನೇ ನಾಲ್ಕು, ಅಂದ್ರೆ ಎರಡು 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 ಪೂರ್ಣ ವಸ್ತು ಅಂತೇಳಿ. ಹಾಗಾಗಿ ಇದು ಎರಡನೇ ಒಂದು. ಆ ನೋಡಿ, ಈ ಲೆಕ್ಕವನ್ನ ಇಲ್ಲಿ ಆ ಈ ಸಂಖ್ಯಾ ರೇಖೆಯ ಮೇಲೆ ನೀಲಿ ರೇಖೆಯ ಉದ್ದವನ್ನು ಕಂಡುಹಿಡಿಯಿರಿ ಅಂತೇಳಿ. ನೋಡಿ, ಇದು ಒಂದು ಯೂನಿಟ್. ಒಂದು ಯೂನಿಟ್ ಅನ್ನು ಎಷ್ಟು ಭಾಗ ಮಾಡಿದ್ದಾರೆ? ಮೂರು ಭಾಗ ಮಾಡಿದ್ದಾರೆ. ನೋಡಿ, ಛೇದ ಮೂರಿದೆ. ಸೊ ಒಂದು ಯೂನಿಟ್, ಒಂದು ಯೂನಿಟ್, ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ಮೂರು ಭಾಗ ಮಾಡಲಾಗಿದೆ. ನಾವು ಎಷ್ಟು ಈಕ್ವಲ್ ಪಾರ್ಟ್ಸ್ ಗಳನ್ನು ಮಾಡಿರ್ತೀವಿ ಅದನ್ನ ನಾವು ಛೇದಕ್ಕೆ ಬರೆದಿರ್ತೀವಿ. ಸೊ ಛೇದದಲ್ಲಿ ಮೂರು ಅಂದ್ರೆ ಮೂರು ಈಕ್ವಲ್ ಪಾರ್ಟ್ಸ್ ಆಗಿದೆ. ಸೊ ಇದು ಮೂರನೇ ಒಂದಾತು, ಆಯ್ತಾ? ಹಾಗಾದ್ರೆ ಇದು ಎಷ್ಟಾಗತ್ತೆ? ಮೂರನೇ ಎರಡು. ಸೇಮ್ ಕೆಳಗಡೆ ಲೆಕ್ಕನೂ ಕೂಡ ಅಷ್ಟೇ. ನೋಡಿ, ಇಲ್ಲಿ ಒಂದು ಯೂನಿಟ್ ಅನ್ನ ಐದು ಸಮಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಸೊ ಇದು ಐದನೇ ಒಂದು ಅಂದ್ರೆ ಇದು ಐದನೇ ಎರಡು, ಇದು ಐದನೇ ಮೂರು, ಇದು ಐದನೇ ನಾಲ್ಕು. ಅರ್ಥ ಆಯ್ತಾ? ಇದೇ ರೀತಿ ಇದು ಐದನೇ ಐದು, ಐದನೇ ಆರು, ಐದನೇ ಏಳು, ಐದನೇ ಎಂಟು, ಐದನೇ ಒಂಬತ್ತು, ಐದನೇ ಹತ್ತು, ಈ ರೀತಿ ಬರ್ಕಂತ ಹೋಗ್ತೀವಿ. ನೆಕ್ಸ್ಟ್ ಮುಂದಿನ ಲೆಕ್ಕ. ಈಗ ಒಂದು ಏಕಮಾನವನ್ನು ಎಂಟು ಸಮಭಾಗಗಳಾಗಿ ವಿಭಾಗಿಸಿದೆ. ಇದಕ್ಕೆ ಸೂಕ್ತವಾದ ಭಿನ್ನರಾಶಿಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಎಂಟು ಸಮಭಾಗಗಳಾಗಿ ಮಾಡಲಾಗಿದೆ ಅಂದ್ರೆ ಎಂಟನೇ ಒಂದು, ಎಂಟನೇ ಎರಡು, ಎಂಟನೇ ಮೂರು, ಎಂಟನೇ ನಾಲ್ಕು, ಎಂಟನೇ ಐದು, ಎಂಟನೇ ಆರು, ಎಂಟನೇ ಏಳು, ಎಂಟನೇ ಎಂಟು. ಸೊ ಎಂಟನೇ ಎಂಟು ಅಂದ್ರೆ ಒಂದು ಪೂರ್ಣ ವಸ್ತು ಅಂತೇಳಿ. ಅಲ್ಲಿಗೆ ಎಂಟು ಸಮಭಾಗಗಳಾಗಿ ಮಾಡಲಾಗಿದೆ ಅಂದ್ರೆ ಈ ರೀತಿ ಭಿನ್ನರಾಶಿಗಳನ್ನು ಬರಿಬೇಕು. ಈಗ ಆ ಲೆಕ್ಕಾಚಾರ ಮಾಡಿ. ಏನು ಪ್ರಶ್ನೆ? ಒಂದು ಸಂಖ್ಯಾ ರೇಖೆಯ ಮೇಲೆ ಹತ್ತನೇ ಒಂದು, ಹತ್ತನೇ ಮೂರು ಮತ್ತು ಐದನೇ ನಾಲ್ಕು ಉದ್ದದ ರೇಖೆಗಳನ್ನು ಎಳೆಯಿರಿ.
ಆಮೇಲೆ ಹತ್ತನೇ ಒಂದು, ಹತ್ತನೇ ಮೂರು ಮತ್ತು ಐ ಐದನೇ ನಾಲ್ಕು ಉದ್ದದ ರೇಖೆಗಳನ್ನು ಎಳೆಯಿರಿ ಅಂತ ಹೇಳಿ ಕೊಟ್ಟಿದ್ದಾನೆ. ನೋಡೋಣ ಈಗ. ನೋಡಿ, ಈಗಿಲ್ಲಿ ಹತ್ತನೇ ಒಂದು, ಹತ್ತನೇ ಮೂರು, ಐದನೇ ನಾಲ್ಕು ಈ ಬಿಂದುಗಳನ್ನು ಗುರುತಿಸಿ ಅಂತ. ಈಗ ಹತ್ತನೇ ಒಂದು ಅಂತಂದ್ರೆ ಒಂದು ಯೂನಿಟ್ ಅನ್ನು ನೋಡಿ, ಸೊನ್ನೆಯಿಂದ ಒಂದಿದೆಯಲ್ಲ, ಈ ಒಂದು ಯೂನಿಟ್ ಅನ್ನ ನಾವು ಹತ್ತು ಸಮಭಾಗಗಳನ್ನಾಗಿ ಮಾಡಬೇಕು. ಹತ್ತು ಸಮಭಾಗಗಳಾಗಿ ಮಾಡಿ ಹತ್ತನೇ ಒಂದು ನೋಡಿ, ಇದು ಹತ್ತನೇ ಒಂದು, ಅದೇ ರೀತಿ ಇದು ಹತ್ತನೇ ಎರಡು, ಹತ್ತನೇ ಮೂರು, ಹತ್ತನೇ ನಾಲ್ಕು, ಹತ್ತನೇ ಐದು, ಹತ್ತನೇ ಆರು, ಹತ್ತನೇ ಏಳು, ಹತ್ತನೇ ಎಂಟು, ಹತ್ತನೇ ಒಂಬತ್ತು, ಹತ್ತನೇ ಹತ್ತು, ಅಂದ್ರೆ ಒಂದು ಒಂದು ಪೂರ್ಣ ವಸ್ತು ಅಂತೇಳಿ. ಸೊ ಛೇದ ಎಷ್ಟಿದೆ ಅಷ್ಟು ಸಮಭಾಗಗಳನ್ನಾಗಿ ಮಾಡಬೇಕು ಅಂತೇಳಿ ಮಾಡಿ. ಸೊ ಒಂದು ನೋಡಿ, ಪಿ ಬಿಂದು ಅಂತ ಗುರುತಿಸ್ತೀವಿ, ಪಿ ರೆಪ್ರೆಸೆಂಟ್ಸ್ ಹತ್ತನೇ ಒಂದು, ಹತ್ತನೇ ಒಂದು, ಹತ್ತನೇ ಮೂರು ಅಂದ್ರೆ ನೋಡಿ, ಇದು ಹತ್ತನೇ ಒಂದು, ಇದು ಹತ್ತನೇ ಎರಡು, ಇದು ಹತ್ತನೇ ಮೂರು ಗುರುತಿಸಿದ್ವಿ ಒಂದೇ ಸಂಖ್ಯಾ ರೇಖೆಯ ಮೇಲೆ. ಸೊ ಈಗ ಐದನೇ ನಾಲ್ಕು, ಐದನೇ ನಾಲ್ಕು ಅಂತ ಅಂದಾಗ ನೋಡಿ, ಇದು ಇದನ್ನ ಸೇಮ್ ಸಂಖ್ಯಾ ರೇಖೆಯ ಮೇಲೆ ಗುರುತಿಸತಕ್ಕಂಥ ಸಂದರ್ಭದಲ್ಲಿ ಐದು ಏನು ಐದನೇ ನಾಲ್ಕು ಇದೆಯಲ್ಲ, ಅಂದ್ರೆ ಈ ಒಂದು ಯೂನಿಟ್ ಅನ್ನ ಐದು ಸಮಭಾಗಗಳನ್ನಾಗಿ ಮಾಡು ಅಂತೇಳಿ. ಅಂದ್ರೆ ಹತ್ತನ್ನ ಐದು ಸಮಭಾಗಗಳನ್ನಾಗಿ ಮಾಡು ಅಂತಂದ್ರೆ ಎರಡೆರಡು ಸೇರಿಸಿ ಒಂದೊಂದು ಬರುತ್ತೆ. ಅರ್ಥ ಆಯ್ತಾ? ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು, ಐದನೇ ಐದು, ಇಷ್ಟೇ ಅರ್ಥ. ಸೊ ಐದನೇ ನಾಲ್ಕನ್ನ ನಾವಿಲ್ಲಿ ಗುರುತಿಸ್ತೀವಿ ಆರ್ ಬಿಂದುನಲ್ಲಿ. ಇದು ಹತ್ತನೇ ಇದರಲ್ಲಿ ಹತ್ತನೇ ಎಂಟು ಅಂತ ಬರುತ್ತೆ. ಹಾಗಾಗಿ ಹತ್ತನೇ ಎಂಟು ಆರ್ ಐದನೇ ನಾಲ್ಕು. ಸಿಂಪಲ್. ಇದಕ್ಕೆ ಬೇಕಾದ್ರೆ ನೀವು ಬೇರೆ ಇನ್ನೊಂದು ಸಂಖ್ಯಾ ರೇಖೆಯನ್ನ ಬರೆದು ಬೇಕಾದ್ರೂ ಕೂಡ ತೋರಿಸ್ಬೋದಾಗತ್ತೆ, ಅಥವಾ ಒಂದೇ ಸಂಖ್ಯೆ ರೇಖೆಯಲ್ಲಿ ಗುರುತಿಸ್ಬೇಕಾದ್ರೆ ಈ ರೀತಿ ಛೇದ ಎಷ್ಟಿದೆ ಅಷ್ಟು ಒಂದು ಯೂನಿಟ್ ಅನ್ನ ಅಷ್ಟು ಸಮಭಾಗಗಳನ್ನಾಗಿ ಮಾಡ್ತೀವಿ ಅಂತ ಅರ್ಥ. ಇಲ್ಲಿ ನೋಡಿ, ನಿಮ್ಮ ಆಯ್ಕೆಯ ಇನ್ನೂ ಐದು ಭಿನ್ನರಾಶಿಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ. ಐದು ಭಿನ್ನರಾಶಿಗಳನ್ನು ಬರೆಯಿರಿ. ಈಗ ಫಾರ್ ಎಕ್ಸಾಂಪಲ್ ನಾವೇನ್ ಮಾಡ್ತೀವಿ, ಆ ಏಳನೇ ಒಂದು, ಏಳನೇ ಮೂರು, ಏಳನೇ ಐದು, ಏಳನೇ ಆರು ಈ ರೀತಿ ಬರೆದ್ವಿ. ನೀವು ಎಷ್ಟಾರ ತೆಗೆದುಕೊಳ್ಳಿ. ಏಳನೇ ಒಂದು, ಏಳನೇ ಮೂರು, ಏಳನೇ ಐದು, ಏಳನೇ ಆರು ಅಂತ ಅಂದ್ರೆ ಈ ಒಂದು ಸಂಖ್ಯಾ ರೇಖೆಯನ್ನು ಎಳೆದುಕೊಂಡು ಒಂದು ಯೂನಿಟ್ ಅನ್ನ ಝೀರೋದಿಂದ ಒಂದು ಇದರ ನಡುವೆ ಇವುಗಳನ್ನ ಏಳು ಸಮಭಾಗಗಳನ್ನಾಗಿ ಮಾಡಬೇಕು.
ಏಳು ಸಮಭಾಗಗಳನ್ನಾಗಿ ಮಾಡಬೇಕು. ಏಳು ಸಮಭಾಗಗಳನ್ನಾಗಿ ಮಾಡಿ ಏಳನೇ ಒಂದು, ಏಳನೇ ಎರಡು, ಏಳನೇ ಮೂರು, ಏಳನೇ ನಾಲ್ಕು, ಏಳನೇ ಐದು, ಏಳನೇ ಆರು, ಏಳನೇ ಏಳು, ಈ ರೀತಿ ನೀವು ನಿಮಗೆ ಬೇಕಾಗಿರ್ತಕ್ಕಂಥ ಯಾವುದೇ ಆ ಭಿನ್ನರಾಶಿಗಳನ್ನು ತೆಗೆದುಕೊಂಡು ಸಂಖ್ಯಾ ರೇಖೆಯನ್ನು ಎಳೆದು ಮಾಡಬಹುದು. ಸೊನ್ನೆ ಮತ್ತು ಒಂದರ ನಡುವೆ ಎಷ್ಟು ಭಿನ್ನರಾಶಿಗಳಿವೆ ಯೋಚಿಸಿ ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ. ನೋಡಿ, ಈಗ ನಾವು ಒಂದು ಯೂನಿಟ್ ಒಂದು ಸಂಖ್ಯಾ ರೇಖೆಯನ್ನು ತೆಗೆದುಕೊಂಡು ಇದು ಝೀರೋದಿಂದ ಒಂದು ಅಂತೇಳಿ ಗುರುತಿಸಿದಾಗ ನಾವು ಹತ್ತನೇ ಮೂರನ್ನ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅಂದ್ರೆ ಇದೇ ಒಂದು ಯೂನಿಟ್ ಅನ್ನ ಹತ್ತು ಭಾಗಗಳನ್ನಾಗಿ ಮಾಡ್ತೀವಿ. ಐವತ್ತನೇ ಐದನ್ನ ಸಂಖ್ಯಾ ರೇಖೆ ಮೇಲೆ ಗುರುತಿಸಿ ಅಂದ್ರೆ ಇದೇ ಒಂದು ಯೂನಿಟ್ ಅನ್ನ ಈ ಒಂದು ಯೂನಿಟ್ ಅನ್ನ ಐವತ್ತು ಭಾಗಗಳನ್ನ ಮಾಡ್ತೀವಿ. ನೂರನೇ ಏಳು ಇದೇ ಒಂದು ಯೂನಿಟ್ ಅನ್ನು ನೂರು ಭಾಗ ಮಾಡಿ ಏಳನೇ ಬಿಂದುವನ್ನು ಗುರುತಿಸ್ತೀವಿ. It means ಸೊನ್ನೆ ಮತ್ತು ಒಂದರ ನಡುವೆ ಇನ್ಫೈನೈಟ್ ಅಂದ್ರೆ ಅಪರಿಮಿತವಾಗಿರ್ತಕ್ಕಂಥ ಭಿನ್ನರಾಶಿಗಳು ಇರ್ತವೆ. ಎಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮುಂದೆ ತೋರಿಸಿರುವ ನೀಲಿ ರೇಖೆ ಮತ್ತು ಕಪ್ಪು ರೇಖೆ ಉದ್ದ ಎಷ್ಟು? ಸೊನ್ನೆ ಮತ್ತು ಒಂದರ ನಡುವಿನ ದೂರ ಒಂದು ಏಕಮಾನ ಉದ್ದವಿದೆ. ಇದು ಎಷ್ಟು ಅಂತೇಳಿ ಕೇಳಿದಾನೆ. ನೋಡಿ, ನೋಡ್ತಾ ಹೋಗೋಣ ಹೇಗೆ ಅಂತೇಳಿ. ನೋಡಿ, ನೀಲಿ ರೇಖೆಯ ಉದ್ದ ಎರಡನೇ ಒಂದು ಅಂದ್ರೆ ಒಂದು ಯೂನಿಟ್ ಅನ್ನು ಎರಡು ಭಾಗ ಮಾಡಿದೆ, ಎರಡನೇ ಒಂದು. ಸೊ ಇದನ್ನ ಎರಡನೇ ಎರಡು ಅಂತ ಕರಿತೀವಿ. ಇದನ್ನ ಏನ್ ಮಾಡ್ತೀವಿ? ಎರಡನೇ ಮೂರು, ಎರಡನೇ ಮೂರು. ಮುಂದಿನ ಭಿನ್ನರಾಶಿ ಕಪ್ಪು ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿನ ಅದರ ಸಂಬಂಧಿತ ಬಾಕ್ಸ್ಗಳಲ್ಲಿ ಬರೆಯಿರಿ. ನೋಡಿ, ಇಲ್ಲಿ ಒಂದು ಯೂನಿಟ್ ಅನ್ನ ಐದು ಸಮಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗಾಗಿ ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು, ಐದನೇ ಐದು. ಐದನೇ ಐದು ಅಂದ್ರೆ ಇರ್ತಕ್ಕಂಥ ಐದು ಸಮಭಾಗಗಳಲ್ಲಿ ಐದನ್ನು ತೆಗೆದುಕೊಂಡಿದ್ದೇನೆ ಅಂದ್ರೆ ಒಂದು ಪೂರ್ಣ ವಸ್ತು ಅಂತ ಹೇಳಿ. ಸೊ ಒಂದು, ಅಲ್ಲಿಗೆ ಇದನ್ನ ಏನಂತ ಕರಿತೀವಿ? ಐದನೇ ಆರು, ಇದನ್ನ ಐದನೇ ಏಳು, ಐದನೇ ಎಂಟು, ಇದನ್ನ ಐದನೇ ಒಂಬತ್ತು.